ಕಳೆದ ಕೆಲವು ದಿನಗಳಿಂದ ಪಾಕಿಸ್ತಾನ ಭಾರತದ ಮಧ್ಯೆ ದಾಳಿ ಪ್ರತಿದಾಳಿ ನಡೀತಾ ಇತ್ತು. ಮೊನ್ನೆ ಸದ್ಯ ಕದನ ವಿರಾಮ ಜಾರಿಯಾಗಿದೆ. ಇದರ ಬೆನ್ನಲ್ಲೇನೆ ಹೈವೋಲ್ಟೇಜ್ ಮೀಟಿಂಗ್ ಇದೆ ಇವತ್ತು. ಬಹಳ ಮಹತ್ವದ ಸಭೆ ಇವತ್ತು ನಡೆಯುತ್ತೆ. ಭಾರತ ಪಾಕ್ ಡಿಜಿಎಂಒಗಳ ನಡುವೆ ಇವತ್ತು ಮಾತುಕತೆ ಆಗತ್ತೆ. ಕದನ ವಿರಾಮಕ್ಕೆ ಪಾಕಿಸ್ತಾನದ ಡಿಜಿಎಂಒ ಅಂಗಲಾಚಿದ, ಆ ಕಾರಣಕ್ಕಾಗಿ ಒಪ್ಕೊಳ್ಳಲಾಗಿತ್ತು. ಭಾರತ DGMO lieutenant general Rajiv Ghai ಹಾಗೇನೆ ಪಾಕಿಸ್ತಾನದ ಡಿಜಿಎಂಒ ಮೇಜರ್ ಜನರಲ್ ಕಾಸಿಫ್ ಅಬ್ದುಲ್ಲಾ ಇವತ್ತು ಮಧ್ಯಾಹ್ನ 12 ಗಂಟೆಗೆ ಉಭಯ ದೇಶಗಳ ಡಿಜಿಎಂಒಗಳ ಸಭೆ ನಡೆಯುತ್ತೆ. ಕದನಕ್ಕಷ್ಟೇ ವಿರಾಮ ಅಂತೇಳಿ ಒಂದ್ ಕಡೆ ಭಾರತ ಸ್ಪಷ್ಟಪಡಿಸಿದೆ. ಸಂಘರ್ಷ ಸಂಬಂಧ ಡಿಜಿಎಂಒಗಳ ಮಹತ್ವದ ಮಾತುಕತೆ ಇವತ್ತು ನಡೆಯುತ್ತೆ. Director General of Military Operations Bharat ಹಾಗೇನೆ ಪಾಕ್ ಈ ಡಿಜಿಎಂಒಗಳ ನಡುವೆ ಇವತ್ತು ಮಹತ್ವದ ಮಾತುಕತೆ ನಡೆಯುವಂಥದ್ದು. ಮತ್ತೊಂದು ಕಡೆ ಭಾರತ ಸ್ಪಷ್ಟವಾದಂಥ ಸಂದೇಶ ಇದೆ, ಕದನಕ್ಕಷ್ಟೇ ವಿರಾಮ, ಆದರೆ ಆಪರೇಷನ್ ಸಿಂಧೂರ ಇನ್ನೂ ಕೂಡ ಮುಗಿದಿಲ್ಲ, ಅದು ಕಂಟಿನ್ಯೂ ಆಗತ್ತೆ ಅಂತೇಳಿ ಈಗ ಆಲ್ರೆಡಿ ಕ್ಲೂ ಕೊಡಲಾಗಿದೆ. ಮತ್ತೊಂದು ಕಡೆ ಇವತ್ತು ನಡೆಯುವಂಥ ಈ ಮಹತ್ವದ ಮಾತುಕತೆಯಲ್ಲಿ ಒಂದಷ್ಟು ನಿರೀಕ್ಷೆಗಳಿದೆ. ಯಾಕಂತಂದ್ರೆ ಭಾರತದ ಉದ್ದೇಶ ಇರುವಂಥದ್ದು POKನ ಮರಳಿ ಪಡಿಬೇಕು ಅನ್ನುವಂಥದ್ದಷ್ಟೇ. ಅದನ್ನ ಹೊರತುಪಡಿಸಿ ಬೇರೆ ಯಾವುದೇ ರೀತಿಯಾದಂಥ ಮಾತುಕತೆಗೆ ಭಾರತ ಸಿದ್ಧ ಇಲ್ಲ ಅಂತ ಈಗ ಆಲ್ರೆಡಿ ಸ್ಪಷ್ಟವಾಗಿ ತಿಳಿಸಲಾಗಿದೆ. ಅದರ ಜೊತೆ ಜೊತೆಗೆ ಈಗ ಏನು ಅಮೆರಿಕ ಮಧ್ಯಸ್ಥಿಕೆಯಿಂದ ಸದ್ಯ ಕದನ ವಿರಾಮ ಘೋಷಣೆ ಮಾಡುವಂಥ ಕೆಲಸ ಆಗಿದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಪರೋಕ್ಷವಾಗಿ ಎಲ್ಲೋ ಒಂದು ಕಡೆ ನಮ್ಮ ಈ ರೀತಿಯಾದಂಥ ವಿಚಾರಗಳಿಗೆ ಬೇರೆ ರಾಷ್ಟ್ರ ಅಥವಾ ಬೇರೆಯವರ ಹಸ್ತಕ್ಷೇಪ ಬೇಡ ಅಂತೇಳಿ ಅದಕ್ಕೂ ಕೂಡ ವಿಪಕ್ಷಗಳಿಂದ ಬಹಳ ಆರೋಪ ಜೊತೆಗೆ ವಿರೋಧ ವ್ಯಕ್ತವಾಯಿತು. ಅದರ ಜೊತೆ ಜೊತೆಗೇನೆ ಇವತ್ತು ಮಹತ್ವದ ಸಭೆ ನಡೆಯುತ್ತೆ. ಅದರಲ್ಲಿ ಪಾಕಿಸ್ತಾನದ DGMO major general Kasif Abdullah ಹಾಗೆಯೇ ನಮ್ಮ ಭಾರತದ DGMO ಮಧ್ಯಾಹ್ನ 12 ಗಂಟೆಗೆ ಎರಡೂ ದೇಶಗಳ ಮಹತ್ವದ ಸಭೆ ಇದೆ. ಇಲ್ಲಿ ನಿನ್ನೆ ಟ್ವೀಟ್ ಮಾಡೋದ್ರ ಮೂಲಕ ಒಂದಷ್ಟು ವಿಚಾರಗಳನ್ನು ತಿಳಿಸುವಂಥ ಪ್ರಯತ್ನ ಆಗಿತ್ತು. ಏನಪ್ಪಾ ಅಂತಂದರೆ, ಈಗ ಸದ್ಯಕ್ಕೆ ಯಾವುದೇ ರೀತಿಯಾದಂಥ ಊಹಾಪೋಹಗಳಿಗೆ ಕಿವಿಗೊಡಬೇಡಿ, ಜೊತೆಗೆ ಯಾವುದೇ ವದಂತಿಗಳನ್ನು ನಂಬೇಡಿ. ಆಪರೇಷನ್ ಸಿಂಧೂರ ಅನ್ನುವಂಥದ್ದು ಇನ್ನೂ ಕೂಡ ಮುಂದುವರೆದಿದೆ, ಯಾವುದೇ ಕಾರಣಕ್ಕೂ ಕೂಡ ಅದನ್ನು ನಿಲ್ಲಿಸಿಲ್ಲ ಅನ್ನುವಂಥ ವಿಚಾರವನ್ನು ಹೇಳಿದರು. ಯಾಕೆ ಅಂತಂದರೆ ಇಲ್ಲಿ ಕೇವಲ ಕದನಕ್ಕಷ್ಟೇ ವಿರಾಮ ಘೋಷಣೆ ಮಾಡಿದ್ದೀವಿ, ಅದನ್ನು ಹೊರತುಪಡಿಸಿದ್ರೆ ಉಗ್ರರ ವಿರುದ್ಧ ನಮ್ಮ ಹೋರಾಟ, ಉಗ್ರರನ್ನ ನೆಲಸಮ ಮಾಡುವಂಥ ವಿಚಾರವಾಗಿ ಯಾವುದೇ ಕಾರಣಕ್ಕೂ ಕೂಡ ಭಾರತ ಇಲ್ಲಿ ಕಾಂಪ್ರಮೈಸ್ ಆಗಲ್ಲ. ಆಮೇಲೆ ನಿನ್ನೆ ನಡೆದಂಥ DGMOಗಳ ಸುದ್ದಿಗೋಷ್ಠಿಯ ಸಂದರ್ಭದಲ್ಲಿ ಬಹಳಷ್ಟು ವಿಚಾರಗಳನ್ನ, ಒಂದು ಕಡೆ ಏನು ಪಾಕಿಸ್ತಾನ ನಾವು ಭಾರತದ ಡ್ರೋನ್ಗಳನ್ನ ಹೊಡೆದಿದ್ದೀವಿ, ಭಾರತದ ಮಿಸೈಲ್ಗಳನ್ನ ಉಡೀಸ್ ಮಾಡಿದ್ದೀವಿ ಅಂತೇಳಿ ಸುಳ್ಳು ಸುಳ್ಳು ವಿಚಾರಗಳನ್ನ ಹೇಳ್ತಾ ಇತ್ತು. ಅದಕ್ಕೆ ಸಂಬಂಧಪಟ್ಟಂತ ಕ್ಲಾರಿಟಿ ಕೊಡುವಂತ ಕೆಲಸ ಆಗಿತ್ತು. ಕದನ ವಿರಾಮ ಮೀಟಿಂಗ್ನಲ್ಲಿ ಭಾರತದ ಪ್ರಸ್ತಾಪ ಏನಿರ್ಬೋದು? ಹಾಗಾದ್ರೆ ಆಪರೇಷನ್ ಸಿಂಧೂರ ನಿಲ್ಲೋದಿಲ್ಲ ಅಂತ ಈಗ ಆಲ್ರೆಡಿ ಸ್ಪಷ್ಟನೆಯನ್ನ ಕೊಡಲಾಗಿದೆ. ಕದನ ವಿರಾಮಕ್ಕೆ ಓಕೆ ಅಂದ್ರೂ ಕೂಡ ಉಗ್ರರ ಮೇಲೆ ಕ್ರಮ ಮುಂದುವರಿಯತ್ತೆ. ಪಹಲ್ಗಾಮ್ ಉಗ್ರ ದಾಳಿ ಬಗ್ಗೆ ದಾಖಲೆಯನ್ನ ನೀಡಬಹುದು. ಪಾಕಿಸ್ತಾನ ಏನ್ ನಮ್ಮ ಕೈವಾಡ ಇಲ್ಲ ಅಂತ ಹೇಳ್ತಿತ್ತಲ್ಲ, ಪಾಕಿಸ್ತಾನ ಕೃಪಾಪೋಷಿತ ಅಟ್ಯಾಕ್ ಬಗ್ಗೆ ಇಲ್ಲಿ ಸಾಕ್ಷಿ ಕೊಡುವಂತ ಕೆಲಸ ಆಗುತ್ತೆ. ಶತ್ರು ರಾಷ್ಟ್ರದ ವಿರುದ್ಧ ರಾಜತಾಂತ್ರಿಕವಾಗಿ ಒತ್ತಡ ಹೇರುವಂತ ಕೆಲಸ ಕೂಡ ಆಗುತ್ತೆ. ಯಾಕೆ ಅಂತ ಅಂದ್ರೆ ಮೊದಲಿಗೆ ಪುಲ್ವಾಮಾ ದಾಳಿಯಲ್ಲೂ ಕೂಡ ನಮ್ಮ ಕೈವಾಡ ಇಲ್ಲ ಅಂತ ಪಾಕಿಸ್ತಾನ ಸಾರಿ ಸಾರಿ ಹೇಳ್ತಿತ್ತು. ಬಟ್ ಆದ್ರೆ ಮೊನ್ನೆ ಕೊಟ್ಟಂತ ಒಂದು ಹೇಳಿಕೆ, ಪುಲ್ವಾಮಾ ದಾಳಿ ಹಿಂದೆ ಕೂಡ ಪಾಕಿಸ್ತಾನ ಇರೋದನ್ನ ಒಪ್ಕೊಂಡಿದ್ದಾರೆ. ಈಗ ಪಹಲ್ಗಾಮ್ ದಾಳಿ ನಡೆದಂತ ಸಂದರ್ಭದಲ್ಲೂ ಕೂಡ ಪಹಲ್ಗಾಮ್ ಅಟ್ಯಾಕ್ಗೂ ನಮಗೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ ಅಂತ ಪಾಕಿಸ್ತಾನ ಬೊಬ್ಬೆ ಹೊಡಿತಾ ಇತ್ತು. ಹಾಗಾಗಿ ಪಾಕಿಸ್ತಾನದ ಈ ಉಗ್ರ ದಾಳಿಗೆ ಸಂಬಂಧಪಟ್ಟಂತ ಸಾಕ್ಷ್ಯಗಳನ್ನ ಅಥವಾ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆಗಳನ್ನ ಬಹುಶಃ ಇವತ್ತು ಕೊಡಲಾಗತ್ತೆ. ಭಾರತದ ಪ್ರಸ್ತಾಪ ಈ ವಿಚಾರವನ್ನ ಮಾಡುತ್ತೆ. ಯಾವ ರೀತಿಯಾಗಿ ರಾಜತಾಂತ್ರಿಕವಾಗಿ ಕಟ್ಟು ಹಾಕಬೇಕು ಪಾಕಿಸ್ತಾನವನ್ನ, ಈಗ ಆಲ್ರೆಡಿ ಆ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತ ಮಹತ್ವದ ನಿರ್ಧಾರಗಳನ್ನ ತೆಗೆದುಕೊಳ್ಳುವಂತ ಕೆಲಸ ಆಗಿದೆ. ಅದರಲ್ಲಿ ನಮ್ಮ ಮುಂದೆ ಸಾಲು ಸಾಲು ವಿಚಾರಗಳಿದೆ. ಭಾರತ ತೆಗೆದುಕೊಂಡಿರುವಂಥ ಮಹತ್ವದ ನಿಲುವುಗಳೇನು ಅಂತ. 18 ವಾಘಾ ಗಡಿ ಬಂದ್ ಮಾಡಿದೆ, ಆಮೇಲೆ ಸಿಂಧೂ ನದಿ ನೀರು ಒಪ್ಪಂದವನ್ನು ರದ್ದು ಮಾಡಿದೆ. ಇನ್ನು ಅದರ ಜೊತೆಗೆ ವೀಸಾವನ್ನು ಕ್ಯಾನ್ಸಲ್ ಮಾಡುವಂಥ ಕೆಲಸ ಆಗಿದೆ. ಈ ರೀತಿಯಾಗಿ ಒಂದು ಕಡೆ ಈ ರೀತಿಯಾಗಿ ವೈಮಾನಿಕ ದಾಳಿ ಮಾಡುವಂಥದ್ದು, ಏರ್ ಸ್ಟ್ರೈಕ್ ಮಾಡುವ ಮೂಲಕ ಪಾಕಿಸ್ತಾನಕ್ಕೆ ಶಾಕ್ ಕೊಡ್ತಾ ಇದ್ದಾರೆ. ಮತ್ತೊಂದು ಕಡೆ ಜಲಯುದ್ಧ ಕೂಡ ಮುಂದುವರೆದಿದೆ. ಈ ಕಡೆ ಭಾರತ, ಆ ಕಡೆ ಬಲೂಚಿಸ್ತಾನದ ಫೈಟ್ ಕೂಡ ಪಾಕಿಸ್ತಾನದ ವಿರುದ್ಧ ಮುಂದುವರೆದಿದೆ. ವಿನೋದ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನು ಕೊಡ್ತಾರೆ. ವಿನೋದ್, ಇವತ್ತು ಬಹಳ ಮಹತ್ವದ ಮೀಟಿಂಗ್ ನಡೆಯುತ್ತೆ. ಭಾರತ ಹಾಗೆ ಪಾಕ್ನ DGMOಗಳ ಮಧ್ಯೆ ನಡೆಯುವಂಥ ಸಂಧಾನ ಸಭೆ. ಈಗ ಯಾವೆಲ್ಲ ವಿಚಾರ ಬಹುಶಃ ಇಲ್ಲಿ ಪ್ರಸ್ತಾಪ ಆಗ್ಬೋದು, ಇವತ್ತಿನ ಮೀಟಿಂಗ್ ನಾವೇನ್ ನಿರೀಕ್ಷೆ ಮಾಡ್ಬೋದು?
ಪ್ರಭು, ಈಗಾಗಲೇ ಏನು ಭಾರತೀಯ ಡಿಜಿಎಂಗಳು ಮತ್ತೆ ಏನು ಪಾಕಿಸ್ತಾನ ಡಿಜಿಎಂಗಳು ಈ ಒಂದು ಕದನ ವಿರಾಮ ಬಗ್ಗೆ ಒಂದು ಹೈ ಲೆವೆಲ್ ಮೀಟಿಂಗ್ ಅನ್ನು ಇವತ್ತು ಮಾಡ್ಲಿದ್ದಾರೆ ಮಧ್ಯಾಹ್ನ 12 ಗಂಟೆಗೆ. ಇಲ್ಲಿ ಇನ್ನೊಂದು ವಿಚಾರ ನಾವು ಸ್ಪಷ್ಟವಾಗಿ ಹೇಳ್ಬೇಕು. ಈಗ ಕೆಲವೊಂದಿಷ್ಟು ಆರೋಪಗಳು ಕೇಂದ್ರ ಸರ್ಕಾರದ ಮೇಲೆ ಬರ್ತಿವೆ. ಏನಂದ್ರೆ ಅಮೆರಿಕ ಹೇಳಿದ ತಕ್ಷಣ ಒಪ್ಪಂದಕ್ಕೆ ಮುಂದಾದ್ರು ಅಂದ್ಬಿಟ್ಟು. ಆದ್ರೆ ಯಾವುದೇ ರೀತಿ ಅಮೆರಿಕ ಒತ್ತಡಕ್ಕೆ ಭಾರತ ಮಣಿದಿಲ್ಲ. ಯಾಕಂದ್ರೆ ಪಾಕಿಸ್ತಾನದ ಡಿಜಿಎಂಗಳು 2 ದಿನಗಳ ಹಿಂದಷ್ಟೇನೆ ಒಂದು ಭಾರತದ ಡಿಜಿಎಂಗಳ ಒಂದು ಮಾತುಕತೆ ಆಗಿತ್ತು. ಮಾತುಕತೆ ಆದ್ಮೇಲೆನೆ ಈ ಒಂದು ಒಪ್ಪಂದಕ್ಕೆ, ಒಂದು ಕದನ ವಿರಾಮಕ್ಕೆ ಭಾರತ ಸರ್ಕಾರ ಮುಂದಾಗಿತ್ತು. ಆದ್ರೆ ಇಲ್ಲಿ ಯಾವುದೇ ರೀತಿಯ ಒಂದು ವಿದೇಶಗಳ ಕೈವಾಡ ಇಲ್ಲ. ಒಂದು. ಎರಡನೇದು, ಭಾರತೀಯ ಒಂದು ಡಿಜಿಎಂಗಳು ಏನಿದ್ದಾರೆ ಇದರ ಉದ್ದೇಶ ಒಂದೇ, ಇವತ್ತಿನ ಸಂಧಾನಕ್ಕೆ ಹೋಗ್ತಾ ಇರೋದು ಇವತ್ತು ಸಂಧಾನ ಸಕ್ಸಸ್ ಆಗುತ್ತಾ ಅನ್ನೋದೇ ಒಂದು ಯಕ್ಷ ಪ್ರಶ್ನೆ. ಯಾಕಂದ್ರೆ ಪಾಕಿಸ್ತಾನ ಪದೇ ಪದೇ ಒಂದು ನರಿ ಬುದ್ಧಿ ಪ್ರದರ್ಶನ ಮಾಡ್ತಾ ಬಂದಿದೆ. ಈಗ ಉದಾಹರಣೆಗೆ ನೋಡಿದ್ರೆ ನಾವು ಕದನ ವಿರಾಮ ಮಾಡ್ತೀವಿ ಅಂದ್ಬಿಟ್ಟು ಕದನ ವಿರಾಮ ಮತ್ತೆ ಕಂಟಿನ್ಯೂ ಮಾಡಿದ್ರು. ಸೊ ಹಿಂಗಾಗಿ ಪಾಕಿಸ್ತಾನದ ಕೆಲವೊಂದಿಷ್ಟು ಏನು ಕುತಂತ್ರ ಬುದ್ಧಿ ಇದೆ, ಆ ಒಂದು ಕುತಂತ್ರ ಬುದ್ಧಿನ ಈಗಾಗಲೇ ಭಾರತೀಯ ಸರ್ಕಾರ ಅಂದ್ರೆ ಭಾರತ ಸರ್ಕಾರ ಹಲವು ಬಾರಿ ಅರಿತುಕೊಂಡಿದೆ. ಆ ಒಂದು ಏನು 2008ರಲ್ಲಿ ತಾಜ್ ಹೋಟೆಲ್ ದಾಳಿ ಇತ್ತು, ಆ ಒಂದು ಸಮಯದಲ್ಲಿ ಸಹ ನ್ಯೂಟ್ರಲ್ ತನಿಖೆ ಮಾಡುವ ಸಂದರ್ಭದಲ್ಲಿ ಇರ್ತಕ್ಕಂಥ ಸಾಕ್ಷಿಗಳನ್ನ ತೆಗೆದುಕೊಂಡು ಆ ಪಾಕಿಸ್ತಾನದ ಒಂದು ಏನು ಟೆರರಿಸ್ಟ್ ಗಳಿಗೆ ಕೊಟ್ಟು ಮುಂದೆ ಮಾಡುವಾಗ ಈ ತರ ಒಂದು ಎಚ್ಚರಿಕೆಯಿಂದ ಮಾಡಿ ಈ ತರ ಪ್ರೂಫ್ಗಳು ಇರ್ತವೆ ಅವ್ರ ಹತ್ರ ಅಂದ್ಬಿಟ್ಟು ಈ ತರ ಒಂದು ಮಾಹಿತಿ ಕೊಟ್ಟಿತ್ತು. ಸೊ ಹಿಂಗಾಗಿ ಇವತ್ತಿನ ಮೀಟಿಂಗ್ ಅಲ್ಲಿ ಈ ಒಂದು ಪಹಲ್ಗಾಮ್ದು ಇಲ್ಲಿಗೆ ನಿಲ್ಲಿಸಬೇಕು, ಆ ಪಹಲ್ಗಾಮ್ ಮೇಲೆ ಆಗಿರ್ತಕ್ಕಂಥ ವಿಚಾರವನ್ನು ತೀವ್ರ ಗಂಭೀರವಾಗಿ ಚರ್ಚೆ ಮಾಡಲಾಗುತ್ತೆ. ಜೊತೆಗೆ ಈಗ ರಾಜ್ಯತಾಂತ್ರಿಕವಾಗಿ ಏನೇನು ನಾವು ಕ್ರಮಗಳನ್ನ ಕೈಗೊಂಡಿದೀವಿ ಅವುಗಳನ್ನ ಕ್ರಮ ಕೈಗೊಳ್ಳೋದು ಸಹ ಒಂದು ಭಾರತದ ಸರ್ಕಾರ ಮುಂದೆ ಇರ್ತಕ್ಕಂಥ ಒಂದು ಆಯ್ಕೆ. ಆದ್ರೆ ಅದನ್ನ ಆಯ್ಕೆನೂ ಮಾಡ್ಬೋದು ಅಥವಾ ಕೆಲವೊಂದು ರೆಡ್ಯೂಸ್ ಮಾಡ್ಬೋದು. ಈಗ ಉದಾಹರಣೆಗೆ ಅಂದ್ರೆ ಕಾಶ್ಮೀರ ಭಾಗದಲ್ಲಿ ಮಳೆ ಆಗ್ತಿದೆ, ಸೊ ಹಂಗಾಗಿ ಡ್ಯಾಮ್ ಮುಖಾಂತರ ಒಂದು ನೀರುಗಳನ್ನು ಸಹ ಒಂದು ಹರಿಸಬಹುದು. ಜೊತೆಗೆ ಈಗಾಗಲೇ ಏನು ರಫ್ತು ಆಗ್ಲಿ ಆಮದಾಗ್ಲಿ ಅವುಗಳನ್ನು ಸಹ ಮುಂದುವರಿಸುವ ಸಾಧ್ಯತೆಗಳಿದೆ. ಆದ್ರೆ ಹಾಗಂತ ಇವತ್ತಿನ ಒಂದೇ ಮೀಟಿಂಗ್ ಅಲ್ಲಿ ಇವೆಲ್ಲ ವಿಚಾರಗಳು ಪ್ರಸ್ತಾಪ ಆಗಲ್ಲ, ಈ ಡಿಸಿಷನ್ ತಗೊಳಕ್ ಆಗಲ್ಲ. ಆದ್ರೆ ಭಾರತ ಸರ್ಕಾರದ ಒಂದು ನಿರ್ಧಾರ ಇಷ್ಟೇ, ಈಗ ಒಂದು ಮೋಸ್ಟ್ ವಾಂಟೆಡ್ಗಳು ಯಾರಿದ್ದಾರೆ, ಹಾಗೆ ಅಲ್ ಖೈದಾ ಆಗಿರ್ಬೋದು, ಹಿಜ್ಬುಲ್ ಆಗಿರ್ಬೋದು, ಮತ್ತೆ ಲಷ್ಕರ್ ಎ ತೈಬಾ ಆಗೋದು, ಮತ್ತೆ ಭಾರತಕ್ಕೆ ಯಾರು ಮೋಸ್ಟ್ ವಾಂಟೆಡ್ ಗಳಿದ್ದಾರೆ ಅವರುಗಳನ್ನ ನಮ್ಗೆ ಹಸ್ತಾಂತರ ಮಾಡಿ, ಜೊತೆಗೆ ನೀವು ಏನು ಭಯೋತ್ಪಾದಕರನ್ನ ಪೋಷಣೆ ಮಾಡ್ತಿದ್ರ ಅದನ್ನ ನಿಲ್ಲಿಸಿ, ಭಾರತದ ಮೇಲೆ ನೀವೇನಾದ್ರೂ ಒಂದು ದಾಳಿ ಮಾಡ್ಸಕ್ಕೆ ಒಂದು ಪ್ರೇರೇಪಣೆ ನೀಡಿದ್ರೆ, ಒಂದು ಸಪೋರ್ಟ್ ನೀಡಿದ್ರೆ ಅದನ್ನ ನಾವು ಆಕ್ಟ್ ಆಫ್ ವಾರ್ ಅಂದ್ರೆ ಅದನ್ನ ನಾವು ಯುದ್ಧ ತರ ಕನ್ಸಿಡರ್ ಮಾಡ್ತೀವಿ. ಸೊ ಹೀಗಾಗಿ ಇಂಥ ವಿಚಾರಗಳು ಪ್ರಸ್ತಾಪ ಆಗುತ್ತೆ ಹೊರತು ಈಗ ನಾವು ಕೆಲವೊಂದಿಷ್ಟು ವಿಚಾರಗಳು ಅಂದ್ರೆ ರಾಜ್ಯತಾಂತ್ರಿಕವಾಗಿರ್ತಕ್ಕಂಥ ಕೆಲವೊಂದಿಷ್ಟು ನಿರ್ಬಂಧವನ್ನು ಹೇರ್ತೀವಿ, ಅವುಗಳ ವಿಚಾರ ಬಗ್ಗೆ ಪ್ರಸ್ತಾಪ ಆಗೋದು ಸಂಪೂರ್ಣವಾಗಿ ಆಗಲ್ಲ. ಯಾಕಂದ್ರೆ ಈಗ ಭಾರತದ ಇಷ್ಟೇ ಇವೆರಡು ಸ್ಟ್ಯಾಂಡ್ ಮೇಲೆ ಇವತ್ತಿನ ಸಭೆ ನಡೆಯುತ್ತೆ. ಆದ್ರೆ ಸಂಧಾನ ಸಭೆ ಯಶಸ್ವಿ ಆಗುತ್ತಾ ಅನ್ನೋದು ಡೌಟು. ಯಾಕಂದ್ರೆ ಒಂದು ಕಡೆ ಈ ಒಂದು ಸಭೆ ಆದ್ರೆ, ಒಂದು ಡಿಜಿಎಂಗಳ ಸಭೆ ಆದ್ರೆ, ಮತ್ತೊಂದು ಕಡೆ ಈ ಸಭೆ ಆದ ನಂತರ ಕೇಂದ್ರದಲ್ಲಿ ತುರ್ತು ಸಭೆಗಳಾಗುವ ಸಾಧ್ಯತೆಗಳು ಮತ್ತೆ ಹೈ ವೋಲ್ಟೇಜ್ ಸಭೆಗಳು ಮತ್ತೆ ಕೆಲವೊಂದಿಷ್ಟು ನಿರ್ಧಾರಗಳು ತೆಗೆದುಕೊಳ್ಳುವಂತ ಸಾಧ್ಯತೆಗಳು ಕೇಂದ್ರ ಸರ್ಕಾರದ ಮುಂದಿದೆ. ಯಾಕಂದ್ರೆ ಇದು ಇಷ್ಟಕ್ಕೆ ನಿಲ್ಲಲ್ಲ. ಒಂದ್ ಕಡೆ ಈ ಡಿಜಿಎಂಗಳು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಬ್ರೀಫಿಂಗ್ ಮಾಡ್ಬೇಕು, ಜೊತೆಗೆ ಅಮಿತ್ ಶಾ ಅವ್ರಿಗೆ ಬ್ರೀಫಿಂಗ್ ಮಾಡ್ಬೇಕು. ಇದಾದ ಬಳಿಕ ರಕ್ಷಣಾ ಸಚಿವರಾಗ್ಲಿ, ಮೂರು ಸೇನೆ ಮುಖ್ಯಸ್ಥರಾಗ್ಲಿ, ಜೊತೆಗೆ ಡಿಜಿಎಂಒಗಳಾಗ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಎಳೆ ಎಳೆಯಾಗಿ ಅವ್ರು ಏನು ಮಾತಾಡಿದ್ರೆ ಒಂದೊಂದು ಶಬ್ದವೂ ಸಹ ಒಂದು ಬ್ರೀಫ್ ಮಾಡುವಂತ ಚಾನ್ಸಸ್ ಇದೆ. ಸೊ ಹೀಗಾಗಿ ಇವತ್ತಿನ ಮಾತುಕತೆ ಒಂದೇ ಮಾತುಕತೆಗೆ ಸಕ್ಸಸ್ ಆಗುತ್ತಾ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗಿದೆ. ಬಟ್ ಆಗೋದು ಸಂಪೂರ್ಣ doubt Prabhu.
Okay, thank you Vinod ನಿಮ್ಮ ಡೀಟೇಲ್ಸ್ಗಾಗಿ.
100ಕ್ಕೂ ಹೆಚ್ಚು ಉಗ್ರರ ಹತ್ಯೆಯಾಗಿದೆ. 9 ಏರ್ ಬೇಸ್ ಅನ್ನ ಉಡೀಸ್ ಮಾಡಲಾಗಿದೆ. ನೋಡಿ, ಭಾರತದ ರಣಾರ್ಭಟಕ್ಕೆ ಪಾಪಿ ಪಾಕಿಸ್ತಾನ ಬೆಚ್ಚಿ ಬಿದ್ದಿದೆ. ಆಪರೇಷನ್ ಸಿಂಧೂರದ ಬಗ್ಗೆ ಸಾಕ್ಷ್ಯ ಕೊಡುವಂತ ಕೆಲಸ ಆಗಿದೆ. ಖಚಿತ ಮಾಹಿತಿ ಮೇರೆಗೆ ಉಗ್ರರ ಅಡಗುತಾಣಗಳನ್ನ ಧ್ವಂಸ ಮಾಡಲಾಗಿದೆ. ಈ ಆಪರೇಷನ್ ಸಿಂಧೂರದಲ್ಲಿ 100ಕ್ಕೂ ಹೆಚ್ಚು ಉಗ್ರರು ಮಠಾಶ್ ಆಗಿದ್ದಾರೆ. ಅಷ್ಟೇ ಅಲ್ಲ, ಭಾರತದ ದಾಳಿಯಲ್ಲಿ ಸುಮಾರು 35ರಿಂದ 40 ಪಾಕ್ ಸೈನಿಕರನ್ನು ಕೂಡ ಉಡೀಸ್ ಮಾಡಲಾಗಿದೆ. ಮುರಿದ್ಕೆಯಲ್ಲಿ ಉಗ್ರರ 4 ತರಬೇತಿ ಕೇಂದ್ರ ಇತ್ತು, ಅದನ್ನ ಸರ್ವನಾಶ ಮಾಡಲಾಗಿದೆ. ಭಾರತದ ದಾಳಿಗೆ ಪಾಕ್ನ ಮುರಿದ್ಕೆ ಏರ್ಬೇಸ್ನಲ್ಲಿ ಭಾರೀ ಪ್ರಮಾಣದ ಹಾನಿಯಾಗಿದೆ. ಭಾರತದ ವಾಯು ದಾಳಿಗೆ 4 ತರಬೇತಿ ಕೇಂದ್ರಗಳು ಧ್ವಂಸ ಆಗಿದೆ. ಪಾಕಿಸ್ತಾನದಲ್ಲಿ ಹಾನಿಯಾದ ಬಗ್ಗೆ ವಿಡಿಯೋ ಸಾಕ್ಷಿಯನ್ನ ನೀಡಲಾಗಿದೆ. ಇಂಚಿಂಚು ಮಾಹಿತಿಯನ್ನ ಕೊಡುವಂತ ಕೆಲಸ ಆಯಿತು. ಡಿಜಿಎಂಒಗಳ ಸುದ್ದಿಗೋಷ್ಠಿಯ ಸಂದರ್ಭದಲ್ಲಿ ನಿನ್ನೆ ಆಪರೇಷನ್ ಸಿಂಧೂರದ ಬಗ್ಗೆ ಸಾಕ್ಷಿಯನ್ನ ಕೊಡಲಾಗಿದೆ. ಪಕ್ಕಾ ಟಾರ್ಗೆಟ್ ಮಾಡಿ ಅಡಗುದಾಣಗಳನ್ನ ಉಡೀಸ್ ಮಾಡುವಂತ ಕೆಲಸ ಮಾಡಲಾಗಿದೆ. ಇದರಲ್ಲಿ 100ಕ್ಕೂ ಹೆಚ್ಚು ಉಗ್ರರ ಹತ್ಯೆಯಾಗಿದೆ. ಅದರ ಜೊತೆಗೆ ಭಾರತ ನಡೆಸಿದಂತ ಈ ದಾಳಿಯಲ್ಲಿ 40 ಮಂದಿ ಪಾಕ್ ಸೈನಿಕರು ಕೂಡ ಹತ್ಯೆಯಾಗಿದ್ದಾರೆ. ಅಷ್ಟೇ ಅಲ್ಲ, 4 ತರಬೇತಿ ಕೇಂದ್ರ ಏನಿದೆ, ಉಗ್ರರ ತರಬೇತಿ ಕೇಂದ್ರ, ಅದನ್ನು ಕೂಡ ಸರ್ವನಾಶ ಮಾಡಲಾಗಿದೆ. ಯಾಕೆ ಅಂತಂದ್ರೆ ಪಾಕಿಸ್ತಾನ ಭಾರತ ಯಾವುದೂ ದಾಳಿ ಮಾಡ್ತಾ ಇಲ್ಲ, ಮಾಡಿದ್ರೂ ಕೂಡ ನಾವು ಭಾರತದ ದಾಳಿಯನ್ನ ಡಿಫೆನ್ಸ್ ಮಾಡ್ತಾ ಇದ್ದೀವಿ, ಅವರ ಮಿಸೈಲ್ಗಳನ್ನ ಹೊಡೆದ ಹಾಕ್ತಾ ಇದ್ದೀವಿ ಅಂತೇಳಿ ಸುಳ್ಳು ಹೇಳ್ತಾ ಇತ್ತು. ಬಟ್ ಈಗ DGMOಗಳು ಕೊಟ್ಟಿರುವಂತ ವಿಡಿಯೋ ಸಾಕ್ಷಿ ಜೊತೆಗೆ ನಾವು ಏನು ದಾಳಿಯ ಮೊದಲು ಯಾವ ರೀತಿ ಆಗಿತ್ತು, ದಾಳಿಯ ನಂತರ ಯಾವ ರೀತಿ ಇತ್ತು ಅಂತೇಳಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಿ. ಸೊ ಇದು ಪಾಕಿಸ್ತಾನದಲ್ಲಿ ಭಾರತ ಕೊಟ್ಟಿರುವ ಏಟು ಯಾವ ರೀತಿಯಾಗಿದೆ, ಎಲ್ಲೆಲ್ಲಿ ಅಟ್ಯಾಕ್ ಮಾಡಲಾಗಿತ್ತು, ಅಲ್ಲಿ ಅಟ್ಯಾಕ್ ಆಗೋದಕ್ಕೂ ಮೊದಲು ಯಾವ ಚಿತ್ರಣ ಇತ್ತು, ದಾಳಿಯಾದ ನಂತರದಲ್ಲಿ ಹೇಗಿದೆ, ಅದಕ್ಕೆ ಸಂಬಂಧಪಟ್ಟಂತ ಸ್ಯಾಟಲೈಟ್ ಇಮೇಜಸ್ಗಳನ್ನು ಕೂಡ ನಾವು ಸ್ಕ್ರೀನ್ ಮೇಲೆ ನಿಮಗೆ ತೋರಿಸ್ತಾ ಇದ್ದೀವಿ. ಇದೆಲ್ಲವೂ ಕೂಡ ಪಾಕಿಸ್ತಾನಕ್ಕೆ ತಡ್ಕೊಳ್ಳೋದಕ್ಕಾಗಲಿಲ್ಲ. ಅದೇ ಕಾರಣಕ್ಕೇನೆ ಅಮೆರಿಕದ ಹತ್ರ ಹೋಗಿ ಕಾಲು ಹಿಡ್ಕೋತು ಭಾರತ ಕೊಡ್ತಾ ಇರುವಂತ ಈ ಏಟನ್ನ ನಮ್ಮ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ. ಹೇಳಿ ಕೇಳಿ ಈಗ ಆಲ್ರೆಡಿ ಪಾತಾಳದಲ್ಲಿದೆ ಪಾಕಿಸ್ತಾನ. ಮತ್ತೊಂದು ಕಡೆ ಈಗ ಭಾರತ ಮಾಡ್ತಾ ಇರುವಂಥ ದಾಳಿಯಿಂದಾಗಿ ಮತ್ತಷ್ಟು ಹೊಡೆತವನ್ನ ತಿಂದಿದೆ ಪಾಕಿಸ್ತಾನ. ಅದೇ ಕಾರಣಕ್ಕಾಗಿ ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ಸದ್ಯ ಕದನ ವಿರಾಮ ಜಾರಿಯಾಗಿದೆ. ಮತ್ತೊಂದು ಕಡೆ ಇವತ್ತು ಮಹತ್ವದ ಸಭೆ ನಡೆಯುತ್ತೆ.